ಇದು ನಾವು ಎಷ್ಟು ಬೇಕಾದಷ್ಟು ಏರಿಸ್ಬೋದು, ನಾ ಬೆಳ್ಳಿ ಬಂಗಾರ ರತ್ನಮಿ ಕೂಡ ಏರಿಸ್ಬೋದು. ಇದನ್ನೆಲ್ಲ ಸಮರ್ಪಿತ ಮಾಡೋದು ಸರಿ ಇದೆ, ಇದನ್ನ ಮಾಡ್ಬೋದು ಸರಳ ಇದೆ. ಆದ್ರೆ ಕಠಿಣ ಯಾವ್ದೈತಪ್ಪ ಅಂದ್ರ, ನಾನು ಸಮರ್ಪಣೆ ಆಗೋದಿಲ್ಲ, ನನ್ನ ಹತ್ತಿರ ಅಹಂಭಾವನೆ ಇದೆಯಲ್ಲ, ನಾನು ಮೊದಲ ಸಮರ್ಪಿತ ಆಗಬೇಕು, ಆ ಭಾವನಾ ಸಮರ್ಪಿತ ಆಗಬೇಕು. ಅವಾಗ ಮಾತ್ರ ಅರದ್ ಭಕ್ತಿ ಭಾವನ ಪ್ರಕಟ ಆಗ್ತತಿ, ಅವಾಗ ಮಾತ್ರ ನಾನು ಆರಾಮಾಗ್ಲಿಕ್ಕೆ ಸಾಧ್ಯತೆ ಅಂತ ಹೇಳ್ತಾರೆ. ಎಲ್ಲಿ ಮಠ ಯಾರ ಹತ್ತಿರ ಹಮ್ಮಿನ ಕೈ ಐತೆ ನೋಡ್ರಿ. ಹಮ್ಮಂದ್ರೆ ಗೊತ್ತಾಯ್ತಲ್ಲ, ನಾನು ಅಂತ. ಯಾರಿಗಿಲ್ರಿ? ಯಾರಿಗಿಲ್ರಿ? ಅದಕ್ಕೆ ಇವತ್ತಿನ ಭಕ್ತಿ ಏನಾಗ್ತತಿ, ನಾನು ಪತಿತದಾನೆ, ಹೇ ಭಗವಾನ್, ನಾನು ಪತಿತನ ಪಾವನ ಆಗ್ಬೇಕಾದ್ರ, ನಾ ಏನಾರು ಸಮರ್ಪಿತ ಮಾಡ್ಬೇಕಾದ್ರ, ನಾ ಏನಾರು ಸಮರ್ಪಣೆ ಮಾಡ್ಬೇಕಾದ್ರ, ನಾ ಎಲ್ಲಕ್ಕಿಂತ ಅವನು ಏನ್ ಮಾಡ್ತಾನಂದ್ರ, ಈ ಹಂ ಭಾವನೆ ಇದೆಯಲ್ಲ, ನಾ ಅದನ್ನ ಸಮರ್ಪಿತ ಮಾಡ್ತಾನೆ, ನಾ ಅದನ್ನ ನಿಮ್ ಚರಣದೊಳಗೆ ಇರ್ತಾನೆ. ಎಲ್ಲಿ ಮಠ ಈ ಹಂ ಭಾವನ ತ್ಯಾಗ ಮಾಡೋದ್ರಲ್ಲ, ಎಲ್ಲಿ ಮಠ ಸಮರ್ಪಿತ ಮಾಡೋದ್ರಲ್ಲ, ಅಲ್ಲಿ ಮಠ ನನ್ನ ಹತ್ತಿರ ನಾ ಆರಾಮ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.